ನಮಸ್ಕಾರ ಪ್ರೀತಿಯ ಬಂಧುಗಳೇ, ಶ್ರೀ Shrunga natheswara spiritual ಚಾನೆಲ್ಗೆ ಸ್ವಾಗತ. ಯೋಗ ವಾಸಿಷ್ಠ ಸಾರ, ಅಧ್ಯಾಯ 1, ವೈರಾಗ್ಯ ಪ್ರಕರಣ. ಶ್ರೀರಾಮನು ಹೇಳಿದುದೇನೆಂದರೆ, ಭಗವನ್ ಭವತಾ ಪೃಷ್ಯೋ ಯಥಾವದಧುನಾಖಿಲಂ ಕಥಯಾಮ್ಯಹಮಜ್ಞೋಪಿ ಕೋ ಲಂಘಯತೆ ಸದ್ವಚ. ಪೂಜ್ಯರೇ, ತಾವು ಪ್ರಶ್ನಿಸಿದ ಕಾರಣ ನಾನು ಆಜ್ಞನಾಗಿದ್ದರೂ ಎಲ್ಲವನ್ನು ಯಥಾವಸ್ಥಿತವಾಗಿ ಹೇಳುವೆನು. ಮಹಾತ್ಮರ ಮಾತನ್ನು ಯಾರು ತಾನೇ ಉಲ್ಲಂಘಿಸುವರು? ದಶರಥ ಮಹಾರಾಯನು ಮಾಡಿದ ಪವಿತ್ರಯಾಗದ ಫಲವಾಗಿ ಅವರ ಪುತ್ರನಾಗಿ ಹುಟ್ಟಿ ತಾಯಿ ಕೌಸಲ್ಯೆಯ ಕರುಣೆಯ ಶಿಶುವಾಗಿ ಬೆಳೆದು ಬ್ರಹ್ಮರ್ಷಿ ವಸಿಷ್ಠರ ಕೃಪೆಯಿಂದ ವಿದ್ಯಾರ್ಜನೆ ಮಾಡಿ ಸದಾಚಾರ ನಿರತನಾಗಿರುವೆನು. ತಂದೆಯ ಒಪ್ಪಿಗೆಯಿಂದ ತೀರ್ಥಯಾತ್ರೆಗೆ ಹೊರಟು ಪವಿತ್ರ ತೀರ್ಥಗಳಲ್ಲಿ ಸ್ನಾನ ಧ್ಯಾನ ದಾನಗಳನ್ನು ಮಾಡುತ್ತಾ ಅಲ್ಲಲ್ಲಿನ ಋಷ್ಯಾಶ್ರಮಗಳಲ್ಲಿನ ಮಹಾತ್ಮರ ಸಂದರ್ಶನವನ್ನು ಮಾಡಿ ಗ್ರಾಮ ಅರಣ್ಯ ನಗರವಾಸಿಗಳ ಸ್ಥಿತಿಗಳನ್ನು, ಅವರ ಜೀವನ ರೀತಿ ನೀತಿಗಳನ್ನು, ದುಃಖ ದಾರಿದ್ರ್ಯ ರೋಗ ರುಜಿನಗಳಿಂದ ನರಳುವುದನ್ನು ಕಣ್ಣಾರೆ ಕಂಡು ಗಮನಿಸಿ ಮನಸ್ಸಿಗೆ ಬಹಳ ಬೇಸರವಾಗಿದೆ. ನಾನು ವಿವೇಕದಿಂದ ವಿಚಾರ ಮಾಡುತ್ತಾ ನನಗೆ ವಿಷಯೋಪಭೋಗದಲ್ಲಿ ಅಪೇಕ್ಷೆಯು ಬಿಟ್ಟು ಹೋಯಿತು. ಎಲ್ಲ ಬಗೆಯ ಪ್ರಾಣಿಗಳು ಸುಖವನ್ನು ಬಯಸುತ್ತವೆ. ಈ ಸುಖ ಎನ್ನುವುದೇನು? ಪ್ರಪಂಚದಲ್ಲಿ ಎಲ್ಲವೂ ಅಸ್ಥಿರವಾಗಿ ವೈಭವವೂ ಆಪತ್ತಿಗೆ ಕಾರಣವಾಗಿರುವುದರಿಂದ ಸುಖವೆಂಬುದು ಕ್ಷಣಿಕವೂ ಹಾಗೂ ಅಸ್ಥಿರವೂ. ಸುಖವೆಂಬುದು ಕೇವಲ ಮನಸ್ಸಿನ ಕಲ್ಪನೆ ಮಾತ್ರವಲ್ಲವೇ? ಮನಸ್ಸೂ ಸಹ ಚಂಚಲ, ಅಸ್ಥಿರ, ಅಸತ್ತು, ಇರಲಾರದ ಇಲ್ಲದವುಗಳನ್ನು ಭಾವಿಸಿ, ಕಾಮಿಸಿ, ಭ್ರಮಿಸಿ ಕೊನೆಗೆ ಪಶ್ಚಾತ್ತಾಪ ಪಡುವುದಾಗಿದೆ. ಪ್ರಪಂಚದಲ್ಲಿರುವವರು ಭೋಗಾಭಿಲಾಷಿಗಳಾಗಿ ಕೊನೆಗೆ ಮೋಹದಲ್ಲಿ ಸಿಲುಕಿ ವ್ಯರ್ಥವಾಗಿ ಜೀವನವನ್ನು ಕಳೆಯುತ್ತಿರುವರು. ಮೋಹಾರಣ್ಯದಲ್ಲಿನ ಮುಗ್ಧ ಮೃಗಗಳು ಮೃತ್ಯುವಿಗೆ ತುತ್ತಾಗುವಂತೆ ಎಲ್ಲರೂ ಕೊನೆಗೆ ದುಃಖದ ಮಡುವಿನಲ್ಲಿ ಬಿದ್ದು ಮೃತ್ಯುವಿನ ದವಡೆಗೆ ಸಿಕ್ಕು ಬೀಳುತ್ತಿರುವರು. ಭಗವಂತನೇ, ಸೃಷ್ಟಿಯಾಗಿ ನಷ್ಟವಾಗುವ ಜಗತ್ತಿನಲ್ಲಿ ಹುಟ್ಟುವುದೇಕೆ? ಜನನ, ಜರಾ, ಮರಣ, ಸಂಪತ್ತು, ಆಪತ್ತುಗಳು ಒಂದಾದ ಮೇಲೊಂದು ಬರುತ್ತಲೇ ಇರುತ್ತವೆಯಲ್ಲವೇ? ಜನರ ದುಃಖ ದಾರಿದ್ರ್ಯಪೂರ್ಣ ಜೀವನವನ್ನು ಕಂಡು ಆಗಾಗ್ಗೆ ಕಣ್ಣೀರಿಡುತ್ತಿರುವೆನು. ಒಮ್ಮೊಮ್ಮೆ ಎಲ್ಲರೂ ಎಂಥ ಮೂಢರಾಗಿರುವರು. ಯಾರಿಗೋ ಅಧೀನರಾಗಿರುವಂತೆ ಇದ್ದರೂ ತಾವು ಮಾತ್ರ ಪ್ರಾಜ್ಞರೆಂದು ತಿಳಿದುಕೊಂಡಿರುವರಲ್ಲ.
ಎಂದು ಆಶ್ಚರ್ಯವಾಗುವುದು. ಮಹರ್ಷಿ ವಿಶ್ವಾಮಿತ್ರರೇ, ಅರಣ್ಯದಲ್ಲಿ ಆನಂದವಾಗಿ ಅಡ್ಡಾಡುತ್ತಿದ್ದ ಆನೆಯನ್ನು ಕಟ್ಟಿಹಾಕಿದರೆ ಅದು ದುಃಖಿಸುವಂತೆ ನನ್ನ ಮನಸ್ಸು ನಾನಾ ಬಗೆಯ ದೋಷಗಳನ್ನು ದೌರ್ಬಲ್ಯಗಳನ್ನು ಕುರಿತು ಚಿಂತೆಗೊಳಗಾಗಿರುವುದು. ನನಗೆ ಸಮಯದಲ್ಲಿ ಸೂಕ್ತ ಸಲಹೆಗಳನ್ನು ನೀಡಬಲ್ಲ ಜ್ಞಾನಿಗಳನ್ನು ಬಿಟ್ಟರೆ ಮತ್ಯಾರು ತಾನೇ ನನ್ನ ಚಿಂತೆಗಳನ್ನು ಕಳೆಯಬಲ್ಲರು? ಪೂಜ್ಯರಾದ ಮಹರ್ಷಿಗಳೇ, ಜಗತ್ತಿನ ಜನರೆಲ್ಲರೂ ಲಕ್ಷ್ಮೀ ಸಂಪತ್ತನ್ನು, ಹಣವನ್ನು ಪ್ರೀತಿಸುವಷ್ಟು ಮತ್ತೆ ಯಾವುದನ್ನೂ ಪ್ರೀತಿಸುವುದಿಲ್ಲ. ಹಣದ ಮೇಲೆ ಬಹಳಷ್ಟು ಮೋಹವಿರುವುದು. ಬಂದ ಧನವೆಲ್ಲವೂ ತನ್ನ ದಾರಿಯನ್ನೇ ಹಿಡಿದು ಹೊರಟು ಹೋಗುತ್ತಿದ್ದರೂ ಆ ಧನವನ್ನೇ ಸ್ಥಿರವೆಂದು ನಂಬುವ ಮೂಢರನ್ನು ಕುರಿತು ಹೇಳುವುದೇನಿದೆ? ಅವರು ಕಲ್ಪನಾ ರಾಜ್ಯದಲ್ಲಿ ವಿಹರಿಸತಕ್ಕವರು. ಮೋಹವನ್ನುಂಟು ಮಾಡುವ ವಸ್ತು, ಸಂಪತ್ತು, ಐಶ್ವರ್ಯ ಯಾವ ರೂಪಿನಲ್ಲಿದ್ದರೂ ಕಷ್ಟವನ್ನು ಸಂಕಟವನ್ನು ಉಂಟು ಮಾಡುವುದು. ಚಂಚಲವಾದ ಐಶ್ವರ್ಯವು ನದಿಯ ಅಲೆಗಳಂತೆ ಚಿಂತೆಗಳನ್ನು ಸೃಷ್ಟಿಸುತ್ತಲೇ ಇರುವುದು. ಐಶ್ವರ್ಯವು ಬೆಳೆದಷ್ಟು ಅತೃಪ್ತಿಯೆಂಬ ದಾಹವು ಹೆಚ್ಚುತ್ತಾ ದೀಪದ ಕುಡಿಯನ್ನು ಹೊಂದುವಂತೆ ವಿನಾಶವನ್ನು ಧರಿಸುತ್ತಲೇ ಇರುವುದು. ಸಂಪತ್ತನ್ನು ಎಷ್ಟು ಇಷ್ಟಪಡುವವೋ ಅದನ್ನು ಪಡೆಯಲು ಅಷ್ಟು ಕಷ್ಟವನ್ನು ಅನುಭವಿಸಲೇಬೇಕು. ಶ್ರೀಮಂತರು ತಮ್ಮ ಸಂಪತ್ತಿನ ಅಂತಸ್ತಿಗೆ ತಕ್ಕಂತೆ ಮದದಿಂದ ಬಿಗಿದು ವಿಜೃಂಭಿಸುವರು. ಮಹಾಸರ್ಪವು ಕಚ್ಚಿದರೆ ವಿಷದ ವೇಗವು ಹೆಚ್ಚುತ್ತಿರುವಂತೆ ಅವರ ಅಹಂಕಾರವು ನೆತ್ತಿಗೆ ಏರುತ್ತಾ ಹೋಗುವುದು. ಪ್ರಾಜ್ಞ ಶೂರ ಕೃತಜ್ಞಾಶ್ಚ ಪೇಶಲ ಮೃದವಶ್ಚಯೇ ಪಾಂಸು ಮುಷ್ಟೈವ ಮಣಯ ಶ್ರಿಯಾ ತೇ ಮಲಿನೀಕೃತ. ಪ್ರಾಜ್ಞರು, ಶೂರರು, ಕೃತಜ್ಞರು, ಕುಶಲರು, ಮೃದು ಸ್ವಭಾವದವರು ಐಶ್ವರ್ಯದಿಂದ ಮಲಿನರಾಗುವರು. ರತ್ನವು ಮಣ್ಣಿನ ಸಂಪರ್ಕದಿಂದ ಮಲಿನವಾದಂತೆ, ವಿಶಲತೆಯ ಸೇವನೆಯಿಂದ ಮೃತ್ಯುವುಂಟಾಗುವಂತೆ ಸಂಪತ್ತಿನಿಂದ ಆಪತ್ತು ತಪ್ಪಿದ್ದಲ್ಲ. ಶ್ರೀಮಾನ ಜನನಿಂದ್ಯಶ್ಚ ಶೂರಶ್ಚಾಸ್ಯ ವಿಕಥನ ಸಮದೃಷ್ಟಿ ಪ್ರಭುಶ್ಚೈವ ದುರ್ಲಭ ಪುರುಷಾಶ್ರಯ. ಜನರ ನಿಂದೆಗೆ ಗುರಿಯಾಗದ ಶ್ರೀಮಂತ, ಆತ್ಮಪ್ರಶಂಸೆ ಮಾಡದ ಶೂರ, ಸಮದೃಷ್ಟಿಯುಳ್ಳ ಪ್ರಭುವು ಪ್ರಪಂಚದಲ್ಲಿ ದುರ್ಲಭರು. ಸತ್ಕಾರ್ಯಗಳಿಗೆ, ಸಮ್ಯಗ್ದೃಷ್ಟಿಗೆ, ಸಂತೋಷಕ್ಕೆ ಅಡ್ಡಿಯನ್ನುಂಟು ಮಾಡುವುದರಲ್ಲಿ ಸಂಪತ್ತಿಗೆ ಅಗ್ರಸ್ಥಾನವು. ಭ್ರಾಂತಿಯನ್ನುಂಟು ಮಾಡುವುದರಲ್ಲಿ, ವಿಷಾದವನ್ನು ಕರುಣಿಸುವುದರಲ್ಲಿ, ಭೇದ ಸಂಶಯಗಳನ್ನು ಸೃಷ್ಟಿಸಿ ಭಯವನ್ನುಂಟು ಮಾಡುವುದರಲ್ಲಿ ಐಶ್ವರ್ಯಕ್ಕೆ ಅಗ್ರಸ್ಥಾನವು. ಆಚಾರಹೀನರನ್ನು, ಹೀನಕುಲದವರನ್ನು, ದುರ್ವ್ಯಸನಗಳಲ್ಲಿ ಮುಳುಗಿರುವವರನ್ನು ಮಾತ್ರ ಆಶ್ರಯಿಸುವುದು ಆ ಸಂಪತ್ತು. ಮೇಲುನೋಟಕ್ಕೆ ಮನೋಹರವಾಗಿ ಕಾಣಿಸಿಕೊಂಡು ಮೋಹ ಜಾಲದಲ್ಲಿ ಬಿದ್ದವರನ್ನು ನಾಶಗೊಳಿಸಿ ಮುಂದೆ ಮತ್ತೆ ದುಷ್ಕೃತಿಗಳ ಬಳಿಯೇ ವಾಸಿಸುವ ವಿಶ್ವಾಸಘಾತುಕತನವನ್ನು ಹೊಂದಿರುವ ಐಶ್ವರ್ಯದ ಬಗ್ಗೆ ಎಚ್ಚರವಾಗಿರಬೇಕು. ಹಳ್ಳದಿಂದ ಮೇಲಕ್ಕೆ ಬೆಳೆದು ಬಂದ ಪುಷ್ಪಲತೆಯಂತೆ ವಿಷಕನ್ಯೆಯಾಗಿ ಅಪ್ಪಿ ಮರಣವನ್ನುಂಟು ಮಾಡುವ, ಮನೋಹರವಾಗಿ ಕಂಡು ಚಿತ್ತವನ್ನು ಅಪಹರಿಸುವ ನೀಚಾಶ್ರಯವಾದ ಧನವನ್ನು ಎಂದಿಗೂ ನಂಬಬಾರದು, ಬಯಸಬಾರದು, ನಾಶವಾಗಬಾರದು. ಮಹರ್ಷಿವರ್ಯರೇ, ಎಷ್ಟು ಕಾಲ ಎಷ್ಟು ಸಂಪತ್ತನ್ನು ಗಳಿಸಿದರೇನು, ಆಯಸ್ಸು ತೀರಿತೆಂದರೆ ಅದು ಆ ಶ್ರೀಮಂತನನ್ನು ರಕ್ಷಿಸಲಾರದು. ಜೀವನ, ಯೌವನ, ಆಯುಸ್ಸು ಕ್ಷಯಿಸುತ್ತಿರುವವೇ ಹೊರತು ಅವು ಎಂದಿಗೂ ಯಾರನ್ನೂ ಉಳಿಸಲಾರವು ಎಂಬುದು ಎಲ್ಲರಿಗೂ ವೇದ್ಯವಾಗಿದೆ. ಆಯುಸ್ಸು ಬೆಳಗಿನ ಜಾವದ ಹಿಮಬಿಂದುವು ನೋಡು ನೋಡುತ್ತಿರುವಾಗಲೇ ಕ್ಷೀಣಿಸುತ್ತಾ ಅದೃಶ್ಯವಾಗುವಂತೆ ಮುಗಿಯುವುದು. ಚೆನ್ನಾಗಿಯೇ ಕಾಣುತ್ತಿರುವ ದೇಹವನ್ನು ಕ್ಷಣ ಮಾತ್ರದಲ್ಲಿ ಬಿಟ್ಟು ಶವವನ್ನಾಗಿ ಮಾಡುವುದು. ಅಪ್ರೌಢಾತ್ಮ ವಿವೇಕಾನಾಂ ಆಯುರಾಯಾಸ ಕಾರಣಂ. ಆತ್ಮವಿವೇಕವನ್ನು ಪಡೆಯದವರಿಗೆ ಅವರ ಆಯಸ್ಸು ಆಯಾಸಕ್ಕೆ ಕಾರಣವಾಗುವುದು. ಬ್ರಹ್ಮತತ್ವವನ್ನು ತಿಳಿದು ವಿಶ್ರಾಂತರಾದವರ ಪಾಲಿಗೆ ಮಾತ್ರ ಆಯಸ್ಸು ಸುಖಕರವಾಗಿರುವುದು. ಆದರೂ ಆಯುಸ್ಸು ಎಷ್ಟೆಂದು ನೆನಪಿಗೆ ಬಂದಾಗಲೆಲ್ಲ ಸಂತೋಷವು ತಲೆದೋರುವುದಿಲ್ಲ. ಮೇಘದಲ್ಲಿ ಮಿಂಚು ಕಂಡು ಕಣ್ಮರೆಯಾಗುವಂತೆ ಸಂಸಾರದಲ್ಲಿ ಆಯುಸ್ಸು ನಶ್ವರವಾಗಿರುವುದು. ವಾಯುವನ್ನು ಹಿಡಿದು ಮೂಟೆ ಕಟ್ಟಬಹುದು, ಅಲೆಗಳನ್ನು ತಡೆದು ನಿಲ್ಲಿಸಬಹುದು, ಆದರೆ ಎಣ್ಣೆಯಿಲ್ಲದ ದೀಪದಂತೆ ಆಯುಸ್ಸನ್ನು ಉಳಿಸಿಕೊಳ್ಳಲಾರೆವು. ಆಯುಸ್ಸು ಹೆಚ್ಚಬೇಕೆಂದು ಬಯಸುವುದು ಹುಚ್ಚುತನವು, ದುಃಖಕ್ಕೆ ಕಾರಣವು. ಸ ಜೀವತಿ ಮನೋಯಸ್ಯ ಮನನೇನ ನ ಜೀವತಿ. ಈ ಪ್ರಪಂಚದಲ್ಲಿ ಮರಗಳು ಅಶ್ವತ್ಥ ಆಲ, ಪಕ್ಷಿಗಳು ಸಂಪಾತಿ ಜಟಾಯು ಕಾಕ ಭುಶುಂಡಿ ಬಹುಕಾಲ ಬದುಕಿರುವವು. ಆದರೆ ತತ್ವಜ್ಞಾನದಿಂದ ಮನಸ್ಸನ್ನು ಲಯ ಮಾಡಿಕೊಂಡವರ ಬದುಕು ಮಾತ್ರ ಸಾರ್ಥಕವಾದುದು. ಬ್ರಹ್ಮಜ್ಞಾನವನ್ನು ಪಡೆದುಕೊಂಡವರು ಉತ್ತಮೋತ್ತಮರು. ಆತ್ಮಜ್ಞಾನವಿಲ್ಲದವರಿಗೆ ದೇಹವು ಭಾರವು. ಎಷ್ಟು ಶಾಸ್ತ್ರಗಳನ್ನು ಓದಿದ್ದರೂ ಯುಕ್ತಾಯುಕ್ತ ಕಾರ್ಯ ವಿವೇಚನೆ ಇರಬೇಕು. ಅವರು ವಿಷಯಾಸಕ್ತಿಯನ್ನು ಬಿಡದಿದ್ದರೆ ಅವರಿಗೆ ಶಾಸ್ತ್ರಜ್ಞಾನವು ಭಾರವು. ದುರ್ಬುದ್ಧಿಯುಳ್ಳವರಿಗೆ ರೂಪ, ಆಯುಸ್ಸು, ಮನಸ್ಸು, ವಿದ್ಯೆ, ಅಹಂಕಾರ, ಸಂಕಲ್ಪಗಳು ದುಃಖಕ್ಕೆ ಕಾರಣಗಳಾಗುವವು. ಆಯುಸ್ಸು ಇರುವವರೆಗೆ ಆಯಾಸವು ತಪ್ಪಿದ್ದಲ್ಲ. ಶ್ರಮಜೀವಿಗೆ ಶಾಂತಿಯೆಲ್ಲಿ, ಸುಖದ ಫಲವೆಲ್ಲಿ? ದೇಹ ಶ್ರಮದಿಂದ, ಮನೋದೌರ್ಬಲ್ಯದಿಂದ, ವಿವೇಕದ ಅಭಾವದಿಂದ ರೋಗಗಳು ತಪ್ಪಿದ್ದಲ್ಲ. ಗೆದ್ದಲು ಕುಟ್ಟೆ ಹುಳಗಳು ದೊಡ್ಡ ಮರಗಳ ಬೇರನ್ನೇ ತಿಂದು ಉರುಳಿಸುವಂತೆ ರೋಗಗಳಿಂದ ದೇಹದಲ್ಲಿ ಕೀವು ರಕ್ತ ಸುರಿಯುತ್ತಾ ಆಯುಸ್ಸನ್ನು ಅಪಹರಿಸುತ್ತವೆ. ಆಹಾರ ದೋಷ, ಕಾಮಾಸಕ್ತಿಯು ಯೌವನವನ್ನು ಹಾಳು ಮಾಡುತ್ತಾ ಗುಣಶೂನ್ಯರನ್ನಾಗಿ ಮಾಡಿ ಇಹಪರಗಳಲ್ಲಿ ಗತಿಯಿಲ್ಲದಂತೆ ಮಾಡುವುದು. ಮರಣಭಾಜನ ಮಾಯುರಿದಂ. ಆಯುಸ್ಸು ಮರಣಕ್ಕೆ ಆಹಾರವು. ಜಗತ್ತಿನಲ್ಲಿ ಆಯುಸ್ಸಿಗಿಂತ ತುಚ್ಛವಾದುದು ಯಾವುದೂ ಇಲ್ಲ. ಪೂಜ್ಯರಾದ ಬ್ರಹ್ಮರ್ಷಿಗಳೇ, ಈ ತೋರುವ ಜಗತ್ತು ಮೇಲುನೋಟಕ್ಕೆ ಸುಂದರವಾಗಿ ಕಂಡರೂ ವಾಸ್ತವವಾಗಿ ಅರಮ್ಯವಾಗಿರುವುದು. ಪಂಚಭೂತಗಳಿಂದ ತ್ರಿಗುಣಾತ್ಮಕವಾಗಿ ಅಸಂಖ್ಯಾತ ನಾಮರೂಪಗಳಿಂದ ಕಂಗೊಳಿಸುತ್ತಿದ್ದರೂ ಕ್ಷಣ ಕ್ಷಣಕ್ಕೂ ವಿಕಾರವಾಗುತ್ತಾ ನಶ್ವರವಾಗುವುದು. ಇನ್ನು ಪಂಚಭೂತಗಳಿಂದಾಗುತ್ತಿರುವ ದೇಹಗಳು ಹುಟ್ಟಿ ಬೆಳೆದು ಎಂದಾದರೊಂದು ದಿನ ಬಿದ್ದು ಕೊಳೆತು ಮಣ್ಣಾಗಿ ಬಿಡುವುದು. ಇರುವಷ್ಟು ದಿನವೂ ದುಃಖವನ್ನೇ ಕೊಡುವುದು. ಇದು ಜಡವೋ ಚೇತನವೋ ಯಾವುದೆಂಬುದನ್ನು ಹೇಳುವುದಕ್ಕೆ ಬರುವುದಿಲ್ಲ. ಆದರೂ ತಿಳುವಳಿಕೆ ಎಂಬುದೇ ಇಲ್ಲದೆ ದೇಹವನ್ನು ತಾನೆಂದು ಭಾವಿಸಿ ಮೋಹಗೊಳ್ಳುವರಲ್ಲ. ಏನಾಶ್ಚರ್ಯ, ವಿದ್ಯಾವಂತರು, ಶಾಸ್ತ್ರಜ್ಞರು, ಉಪದೇಶಕರು ಸಹ ಭ್ರಾಂತಿಗೊಳಗಾಗಿ ಅಜ್ಞಾನದಿಂದ ದೇಹವನ್ನು ರಕ್ಷಿಸಲು ವ್ಯರ್ಥ ಸಾಹಸವನ್ನು ಮಾಡುವರು. ಹಲ್ಲು ಕೂದಲುಗಳು ಹುಟ್ಟುತ್ತಾ ಬಿದ್ದು ಹೋಗುವವು. ನವದ್ವಾರ ಅಥವಾ ಬಿಲಗಳಂತಿರುವ ಕಣ್ಣು, ಕಿವಿ, ಮೂಗು, ಬಾಯಿ ಮುಂತಾದವು ಆತ್ಮನನ್ನು ಮರೆಸಬಲ್ಲವು. ಮಾಂಸ, ಅಸ್ಥಿ, ಸ್ನಾಯುಗಳಿಂದ ಕೂಡಿ ಇಂದ್ರಿಯಗಳಿಗೆ ಆಧಾರವಾಗಿರುವುದು. ಈ ದೇಹವೆಂಬ ಮನೆಯಲ್ಲಿ ಚಿತ್ತವೆಂಬ ಕಪಿಯು, ತೃಷ್ಣ ಎಂಬ ಹಾವು, ಕೋಪವೆಂಬ ಕಾಗೆಯು ವಾಸಿಸುತ್ತಿರುವವು. ಅಹಂಕಾರವೆಂಬ ಹದ್ದು ಪ್ರಬಲವಾಗಿರುವುದು. ಕಾಮನೆಂಬ ಪಥಿಕನು ಆಶ್ರಯವನ್ನು ಪಡೆದಿರುವನು. ಬಂಧುಗಳೇ, ಯೋಗ ವಸಿಷ್ಠ ಸಾರ ಮುಂದುವರಿಯುತ್ತದೆ. ಅಲ್ಲಿಯ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ. ಎಲ್ಲ ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.